ಇನ್ನು ಅಮಿತ್ ಶಾಗೆ ಪ್ರಜ್ವಲ್ ಕುರಿತು ದೂರು ಕೊಟ್ಟಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಹ್ಲಾದ್ ಜೋಶಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಬ್ಬ ವ್ಯಕ್ತಿ ಮೇಲೆ ಆರೋಪಗಳು ಬಹಳಷ್ಟು ಕೇಳಿ ಬರುತ್ತವೆ. ನಮ್ಮ ಜೊತೆ ಮೈತ್ರಿ ಆದ ಬಳಿಕ ನಡೆದಿರುವಂತಹ ಘಟನೆ ಇದಲ್ಲ, ಈ ಪ್ರಕರಣ ಅನೇಕ ವರ್ಷಗಳಿಂದ ನಡೆದಂತೆ ಕಾಣಿಸುತ್ತೆ ಅಂತ ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಮಿತ್ ಶಾಗೆ ಪ್ರಜ್ವಲ್ ಕುರಿತು ದೂರು ನೀಡಿದ್ದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಬ್ಬ ವ್ಯಕ್ತಿ ಮೇಲೆ ಆರೋಪಗಳು ಬಹಳಷ್ಟು ಬರುತ್ತವೆ. ನಮ್ಮ ಜೊತೆ ಮೈತ್ರಿ ಆದ ಬಳಿಕ ನಡೆದಿರುವಂತಹ ಘಟನೆ ಇದಲ್ಲ, ಈ ಪ್ರಕರಣ ಅನೇಕ ವರ್ಷಗಳಿಂದ ನಡೆದಿರೋ ರೀತಿ ಕಾಣಿಸುತ್ತೆ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಕಾಂಗ್ರೆಸ್ ಪಾರ್ಟಿಯವರು 4 ವರ್ಷದಿಂದ ಪ್ರಚಾರ ಮಾಡಿದ್ರಲ್ಲ, ಅವ್ರು ಭಾಗಿದಾರಲ್ಲ ಅಂತನ ಅವ್ರ ಜೋಡಿ ಸರ್ಕಾರ. ನಾವೇನ್ರಿ ಬರೀ 3 ಸೀಟು 25 ಸೀಟ್ ಮಾಡೀವಿ, ಅವ್ರು ಮುಖ್ಯಮಂತ್ರಿನ ಮಾಡಿದ್ರಲ್ಲ. ಅವ್ರ ತಮ್ಮನ್ನ, 1 ಮಿನಿಟ್ ರೀ, ಅವ್ರ ತಮ್ಮನ್ನ, ಅವ್ರ ಅಣ್ಣನ್ನ, ಅಂದರೆ ಈ ಹುಡುಗನ ಅಪ್ಪನ್ನ PWD ಮಂತ್ರಿ ಮಾಡಿದ್ರಲ್ಲ. ಏನು ಭಾಳ ವರ್ಷದಿಂದ ಅಲ್ರಿ, 25-50 ವರ್ಷದಿಂದ ಇತಿಹಾಸ ಅಲ್ಲ, ಈಗ ಮೊನ್ನೆ 4 ವರ್ಷದಿಂದ ಮಾಡಿರಿ ನೀವು. ಹೀಗಾಗಿ ಗೊತ್ತಿದ್ದರೆ ಮತ್ತು ಇದು ಒಂದು ವರ್ಷದಲ್ಲಿ ಆದದ್ದು ಅಂತ ನನಗೇನು ಅನಿಸಲ್ಲ, ಅಥವಾ ಈಗ ನಮ್ಮ ಅಲೈನ್ಸ್ ಆದಮೇಲೆ ಆದದ್ದು ಅಂತ ನನಗೇನು ಅನಿಸಲ್ಲ. ಇದು ಆಗಿರೋದು ಅನೇಕ ತಿಂಗಳುಗಳಿಂದ, ಅನೇಕ ವರ್ಷಗಳಿಂದ ನಡೀತಾ ಇದೆ ಅಂತ ಅನ್ನಿಸ್ತಾ ಇದೆ ನೋಡಿದರೆ ಮೇಲ್ನೋಟಕ್ಕೆ. ಮತ್ತು ಆವಾಗ ನೀವು ಯಾಕೆ ಮಾಡಿದ್ರಿ? ಈಗ ನಿಮ್ಮ ಕಡೆ ಇಂಟೆಲಿಜೆನ್ಸ್ ಇದೆಯಲ್ಲ, ನೀವು ಅವರು ಪತ್ರಿಕೆಯಲ್ಲೇ ಬಂದಿತ್ತು, ಅವ್ರು ಇವತ್ತು ಹೋಗ್ತಾ ಇದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.